ಕನ್ನಡ ಸಂಘಟನೆಗಳು ಮಾಡಿದಾವೆ ಸಾಕಷ್ಟು ಸಾರಿ ಮಾಡ್ಲಿಕ್ಕೆ ಏನು ಅಭ್ಯಂತರ ಏನಿಲ್ಲ ಅಂದ್ರೆ ಬೇರೆಯವ್ರಿಗೆ ಇದೇ ಇದರಲ್ಲಿ ತೊಂದರೆ ಆಗಬಾರ್ದು ಈಗ ಅಪೀಲ್ ಮಾಡಿದ್ವಿ ಆ ರೀತಿ ಆದ್ರೆ ಒಳ್ಳೇದು ಅಲ್ಲ ನಿಷೇಧ ಮಾಡ್ಲಿಕ್ಕೆ ಮಾಡೋದ್ರಿಂದ ಪರಿಹಾರ ಆಗೋಲ್ಲ ಏನ್ ಮಾಡವ್ರು ನೀವು ಈಗ ನಿಷೇಧ ಮಾಡ್ತಾರೆ ಓಕೆ ಅದನ್ನ ಮಾಡಲಿಕ್ಕೆ ಸಾಕಷ್ಟು ಸಂಘಟನೆ ಮಾಡಿದಿ ಈಗ ಆರು ಬೇರೆ ಎಮ್ ಇ ಎಸ್ ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ಬರ್ತಾರ ಸ್ಟ್ರೈಕ್ ಮಾಡೋಕೆ ಅದಕ್ಕಿನ್ನೂ ಯಾವುದು ಲೇಬಲ್ ಅವಶ್ಯಕತೆ ಇಲ್ಲ ಮತ್ತೆ ಅದು ಅದಿ ಅಧಿಕೃತವಾಗಿ ಎಲ್ಲಿದೆಯೋ ಅಂತ ನಮಗೂ ಗೊತ್ತಿಲ್ಲ ಅದು ಯಾವ ಆಕ್ಟಿವಿಟೀಸ್ ಮಾಡ್ತಾರ ಅದು ಏನು ಚಾಲ್ತಿಯಲ್ಲಿದೆ ಎಮ್ ಇ ಎಸ್ ಅಂತ ಹೇಳಿದ್ ಹಿಂದೆ ಯಾವಾಗ ಒಂದು ಸಾರಿ ರೇಷನ್ ಆಗಿರ್ಬೋದು ಅದು ಹಾಗೆ ಅಲ್ಲ ನಡಲೆ ಮತ್ತೀಗ ಅದು ಇದ್ದಾಗ ಹೆಂಗೆ ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಬ್ಯಾನ್ ಮಾಡಿದ್ರೆ ಮತ್ತೆ ಬೇರೆ ಹೆಸ್ರು ಮ್ಯಾಗೆ ಬರ್ಬೋದು ಅದು ಪರಿಹಾರ ಅಲ್ಲ ಆದಷ್ಟು ಸರ್ಕಾರಗಳು ಜಿಲ್ಲಾಡಳಿತದ ಬಗ್ಗೆ ಆಗದಂಗೆ ಕಾರ್ಯಕ್ರಮ ಹಾಕಬೇಕು ಸೊ ಈಗ ಅಂತ ಎಪ್ಪತ್ತು ವರ್ಷ ನಂತರ ಮೂವತ್ತು ವರ್ಷ ನಂತರ ಐವತ್ತು ವರ್ಷ ನಂತರ ಈಗ ನೋಡಿದ್ರೆ ಭಾಳ ವ್ಯತ್ಯಾಸ ಇದೆ ಆವಾಗಿನ ಕನ್ನಡ ಮರಾಠಿ ಘರ್ಷಣೆಗೆ ಇವತ್ತಿಗೆ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ಇರ್ಬೋದು ನನ್ನ ಕಲೆ ಹಿಂದೆ ನೋಡಿದಾಗ ಸೊ ಅದಕ್ಕೆ ಸರ್ಕಾರಕ್ಕೆ ಹಲವಾರು ಕಾರ್ಯಕ್ರಮ ಯೋಜನೆಗಳು ಹಾಕೋ ಮುಖಾಂತರ ಸಂಪೂರ್ಣವಾಗಿ ನಿಯಂತ್ರಣ ಮಾಡೋದು ಒಳ್ಳೆಯ ದಾರಿ ಬಿಟ್ಟರೆ ಇದನ್ನ ಎಲ್ಲಿವರೆಗೆ ಹೋರಾಟ ಮಾಡೋರ್ರೆ ಇದು ಎಲ್ಲಿವರೆಗೆ ಮಾಡಕ್ಕೆ ಸಾಧ್ಯ ಇಲ್ಲ ಈಗ ಗಡಿವಾದ ಇದು ನಾವು ಆ ಕಡೆ ಮುಗಿದು ಹೋದ ಅಧ್ಯಾಯ ಇದು ಮೂವತ್ತು ವರ್ಷದಿಂದ ಒಂದೇ ಮುಗಿದಿದೆ ಹೊಸಾಧ್ಯ ಏನಿಲ್ಲ ಇದು ಮಾಡೋದ್ರಿಂದ ಪರಿಹಾರ ಆಗೋದಲ್ಲ ಅವರು ಮುಖ್ಯವಾಹಿನಿಗೆ ಬರಬೇಕು ಇಲ್ಲ ನಮ್ಮ ಕರ್ನಾಟಕದವ್ರಿಗೆ ಅಂದ್ರೆ ಕೊಟ್ಟಿಲ್ಲ ಅದು ಕನ್ಫ್ಯೂಸ್ ಆ ಥರ ಆರ್ಡ್ರ್ ಏನಿಲ್ಲ ಅದು ಬೇರೆ ರೀತಿ ಇದೆ ನಮ್ಮವ್ರಿಗಂತಿಲ್ಲ ಅದ ಹಿಂದೆ ಮೆಡಿಕಲ್ ಕೂಡ ಕೊಡ್ತಾ ಇದ್ರು ಅದು ಕೂಡ ಅಲ್ಲ ಅವ್ರಿಗೆ ಇಲ್ಲಿ ಮಾಡಿಸ್ಲಿಕ್ಕೆ ಅವಕಾಶ ಕೊಟ್ಟರು ಅಷ್ಟೇ ಅವರು ಮಹಾರಾಷ್ಟು ಜನಕ್ಕೆ ಅಲ್ಲ ಇಲ್ಲೇ ಮಾಡ್ತೀನಿ ನಮ್ಮವ್ರಿಗೆ ಕೊಡ್ತಾರೆಲ್ಲ ನಮ್ಮವ್ರಿಗೆ ಇಲ್ಲಿ ಕೊಡ್ತಾರೆ ಎಷ್ಟು ಜನ ಅದ ಅದು ನಮ್ಮ ಕಡೆ ನಮ್ಮ ಸರ್ಕಾರ ಕಡೆ ಲಕ್ಕಿಲ್ರ ಅದು ಆಸೆ ಅಂಕಿಅಂಶ ನಮ್ ಕಡೆ ಸಿಗೋಲ್ಲ ನೋಡಿ ನಾವೆಲ್ಲ ಸರ್ಕಾರ ಸ್ಕೀಮು ಅವ್ರಿಗೆ ಸಿಗ್ತಾವಳಿ ಯಾರನ್ನೇನು ಹೊರ್ಥಪಡ್ಸಿ ಅಂತ ಹೇಳಕ್ ಅವಲ್ಲ ಯಾರು ನಮ್ಮಲ್ಲಿದ್ದಾರೆ ಎಲ್ಲ ಭಾಷಿಕರು ಸಿಕ್ಕೇ ಸಿಗ್ತೈತೆ ನರೇಗಾದಾಗ ಹೆಚ್ಚು ಆಗೋದು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅದು ಗಡಿ ಭಾಗದಲ್ಲಿ ಹೆಚ್ಚು ಜನರ ನಾವು ಹೈಯಸ್ಟ್ ಕಾಮಗಾರಿ ಕೊಡ್ತಾ ಇದ್ದೀವಿ ಸರ್ಕಾರದ ಎಲ್ಲ ಲಾಭಗಳು ಎಲ್ಲರಿಗೂ ಸಿಗ್ತಾ ಇದೆ ಸೊ ಅವ್ರೇನೋ ಒಂದು ಪರ್ಸೆಂಟ್ ಕೊಟ್ಟು ಆ ಥರ ನೂರು ಪರ್ಸೆಂಟ್ ಲಾಭ ಪಡಲಿಕ್ಕೆ ಪ್ರಯತ್ನ ಮಾಡ್ತಿದ್ವಿ ಆದರೆ ಪರಿಹಾರ ಮಾಡ್ಲಿಕ್ಕೆ ಆಗಲ್ಲ ಹೇಳ್ತಾರೆ ಎಷ್ಟು ಜನ ಕೊಡೋರೀ ನಮ್ಮಲ್ಲೇ ಅಲ್ಲೇ ಕೊಡಲಿಕ್ಕಾಗೋಲ್ಲ ನಮ್ಮ ನಮ್ಮ ಸ್ಟೇಟ್ನಲ್ಲೇ ನಮ್ಗೆ ಕೊಡಲಿಕ್ಕಾಗೋಲ್ಲ ನಮ್ಮದೇ ಲೋಡಾಗಿದೆ ಇನ್ನು ಬೆಳಗಾವಿದವರಿಗೆ ಎಷ್ಟು ಕೊಡ್ಲಿಕ್ಕೆ ಸಾಧ್ಯ ಆ ಸರ್ಕಾರ ಅದು ಅದು ಭಾಳ ಮುಖ್ಯವಾಗಿರೋಂಥ ಅವಶ್ಯ ಅಲ್ಲ ಅವರು ಹೇಳ್ತಾರೆ ಅದು ಅವ್ರ ಆ ಸರ್ಕಾರಕ್ಕೆ ಸಂಬಂಧಪಟ್ಟದ ಕಾರ್ಯಕ್ರಮ ಹೊರತಾಗಿ ಕರ್ನಾಟಕ ಜನತೆ ಕೊಡ್ಲಿಕ್ಕೆ ಅಲ್ಲ ಅನ್ನೋದು ನಮ್ಮ ಭಾವನೆ ಇದೆ ಇಲ್ಲಿಂದ ಅದನ್ನ ಉಪಯೋಗ ಹೋಗ್ತಾರ ಅಷ್ಟೇ ಹೊರತಾಗ ನಮ್ಮವ್ರಿಗೆ ಯಾರು ಕೊಡ್ತಾರ ಇಲ್ಲಿ ಮರಾಠಿಗರ್ ಏನಾರ ಕೊಡ್ತಾರ ಸ್ಪೆಷಲ್ ಆಗಿ ಎಷ್ಟು ಎಷ್ಟ್ ಜನ ಕೊಟ್ಟಾರ ಜಿಲ್ಲಾಡಳಿತ ಸರ್ಕಾರ ಅದ್ರ ಬಗ್ಗೆ ಪರಿಶೀಲನೆ ಮಾಡುದು ಅದೇ ಹೇಳ ಎಷ್ಟು ಪರ್ಸೆಂಟ್ ಆಗುದ್ರ ಅಷ್ಟು ಜನ ಪಿಡಾಟ ಆಕ್ರೆ ಅದ್ರ ವಿರೋಧವಾಗಿ ಹಾಕಕ್ಕೆ ಎಷ್ಟು ಜನ ಇದಾರೆ ಅದಾಗದ್ ಅದು ಈ ಗಡಿವಾದ ಮುಗುದಾದ ಅಧ್ಯಾಯ ಇನ್ನೊರ್ಗೆ ಎಲ್ಪ್ ಮಾಡೋಂಗಿದ್ರೆ ಅವ್ರಿಗೆನ ಬಹಳ ಪ್ರೇಮ್ ಇದ್ರೆ ಮಾಡ್ಲಿ ಮಾಡ ಈ ನಮ್ದು ಇದು ಹೋಗತಿ ಅನ್ನೋದು ಬಿಟ್ಟು ಕಾರ್ಯಕ್ರಮ ಬೇಕಾದ್ರೆ ಏನೋ ಎಲ್ಲಾರು ಎಲ್ಲ ಕೊಡ್ಲಿಲ್ಲ ಅವ್ರಿಗೆ ನಮ್ದೇ ತಕರ ಬೇಕು ಪ್ರೇಮ ಡಿಮಾಂಡ್ ಇದೇ ಕೊಡ್ಬೇಕಂತ ನಮ್ದು ಕಾರಣನೇ ಇದಿರಲ್ಲ ಹ್ಮ್ ಹಳೆಯದು ಹಂಗೆ ಇದೆ ಕೆಲವು ಹಳೇದು ಹಂಗೆ ಬಿಫೋರ್ ಇಂಡಿಪೆಂಡ್ ಏನಿತ್ತು ಅದಂಗೆ ಕ್ಯಾರಿಯನ್ನು ಆಗಿದ್ದಾರೆ ಈಗೆಲ್ಲ ಕಂಪ್ಯೂಟರೈಸ್ ಬದಲ್ವಾಂಟ್ ಆಗಿಲ್ಲ ಅದಕ್ಕೆ ಅದೊಂದು ಸಮಸ್ಯೆ ಇದೆ ನೋಡ ಅದ್ರ ಬಗ್ಗೆ ಜಿಲ್ಲಾಡಳಿತ ಯಾವ ಇಲಾಖೆಗೆ ಸಂಬಂಧಪಟ್ಟ ಚರ್ಚೆ ಮಾಡೋಣ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ನಮಗೆ ನಮ್ಮ ಪ್ರೊಟೆಕ್ಷನ್ಗೆ ಏನು ಮಾಡಬೇಕಿದೆ ಮಾಡುವಂಥ ಪ್ರಯತ್ನ ಮಾಡೋಣ ಪೆಂಡಿಂಗ್ ನಮ್ಮದು ಬಹು ನಿರೀಕ್ಷಿತ ಎಲಿವೇಟೆಡ್ ಕಾರಿಡಾರ್ ಅದು ಮಾಡ್ತೀವಿ ಸಾರಿ ನಮ್ಮ ಬಜೆಟ್ನಲ್ಲಿ ದುಡ್ಡು ಕೊಟ್ಟಿದ್ದಾರೆ ಸೊ ಡಿ ಸಿ ಆಫೀಸ್ಗೂ ಐವತ್ತೈದು ಕೋಟಿ ಕೊಟ್ಟಿದ್ದಾರೆ ಸೊ ಎರಡು ಹಂತದಲ್ಲಿ ತೋತಿ ಈ ಸಾರಿ ತೋತಿ ನೆಕ್ಸ್ಟ್ ಸಾರಿ ತೋತಿವಿ ಅಂದರೆ ಹಂಡ್ರೆಡ್ ಹಂಡ್ರೆಡ್ ಟೆನ್ ಕ್ರೋರ್ಗೆ ಮಾಡ್ತೀವಿ ಸೊ ಇನ್ನು ಮಿಕ್ಕಿದೆಯಲ್ಲ ಬಜೆಟಲ್ಲಿ ಬಂದಿದೆ ಆಯಾ ಇಲಾಖೆಯವರು ಅದೇನು ಬಜೆಟ್ನಲ್ಲಿ ಬರಬೇಕಂತೇನಿಲ್ಲ ನೇರವಾಗಿ ನೀರಾವರಿ ರಸ್ತೆಗಳು ಮೈನರ್ ಇರಿಗೇಷನು ಸ್ಕೂಲು ಅವೆಲ್ಲ ಆ ಇಲಾಖೆಯವರು ನಿಯರ್ವಾಗಿ ಕೊಡ್ತಾರೆ ಅಷ್ಟೇ ಇದೆಲ್ಲ ದುಡ್ಡು ಕೊಟ್ಟಿದ್ದಾರೆ ಈಗ ನಮ್ಮ ಬಜೆಟ್ನಲ್ಲೇ ಘೋಷಣೆ ಇಲ್ಲ ಸಾವಿರ ಕೋಟಿ ಬ್ರಿಡ್ಜಸ್ ಕೊಟ್ಟಿದ್ದಾರೆ ಆ ಬ್ರಿಡ್ಜ್ ನಲ್ಲೇ ತಗೊಳಕ್ ಕೇಳಿದ್ದಾರೆ ಪ್ರವಾಸೋದ್ಯಮಿ ಇಲಾಖೆಯಿಂದ ಈಗ ಒಂದು ಡಿ ಪಿ ಸಿ ಮಾಡ್ತಾ ಇದ್ದಾರೆ ಅದು ಗ್ಲಾಸ್ ಬ್ರಿಡ್ಜ್ ಮಾಡ್ತಾ ಇಲ್ಲ ಬೇರೆ ರೀತಿಯಿಂದ ಮನೋರಿಯಲ್ ಟೈಪ್ ಮಾಡಲಿಕ್ಕೆ

ನಾವ್ ಯಾವ್ದೋ ಎಲ್ಲ ಮೂಲೆಯಲ್ಲಿ ತಗೋ ಪ್ರಯೋಜನ ಸರ್ಕಲ್ ನಲ್ಲೇ ಇರಬೇಕು ಫೆಷಲ್ನ ಆಫೀಸ್ ಇರಬೇಕು ಕಚೇರಿ ಇರಬೇಕು ಅಥವಾ ಕೋರ್ಟ್ ಇರಬೇಕು ಅಂದ್ರೆ ಯೂಸ್ ಆಗೋದ ನಮ್ಮ ಕಡೆ ಬೇರೆ ಜಾಗ ಇದೆ ಒಳಗಡೆ ಇದೆ ಸೊ ಹಿಂಗಾಗಿ ಬಹಳಷ್ಟು ಕಡೆ ಸಮಸ್ಯೆ ಆಗಿದೆ ಕಂಪ್ಲೇಂಟ್ ಕೊಡಬೇಕಿಲ್ಲ ಕೊಟ್ಟ ಮ್ಯಾಗ ಮುಂದಿನ ದಾರಿ ಕೊಡ್ತಾರ ಅದೇ ಕೊಡ್ಲಿಕ್ಕೆ ಟೈಮ್ ಇದ್ರೆ ಕೊಡ್ತಾರೆ ಪರಿಶಿಷ್ಟ ಇಲ್ಲ ಗರ್ಜಿಸುವ ಹುನಿಗೆ ಪರಿಶಿಷ್ಟ ಯಾರು ಬದ್ರು ಯಾವ ಗರ್ಜಿಸ್ತಾವ ಅದಕ್ಕೆಲ್ಲ ಸಿಡಿ ತೋರಿಸುವಂತ ಕೆಲಸ ಆಗ್ಬೇಕು ದೂರು ಕೊಡತ್ತದೇನು ಅವ್ರು ತಗೋಬೇಕಲ್ಲ ಎರೇ ತಗೋಬೇಕು ಯಾರ ಇಲ್ಲ ಅದನ್ನೇ ಪೊಲೀಸ್ರಂತ ಪತ್ತೆ ಹಚ್ಬೇಕಲ್ಲ ಯಾರು ಎಲ್ಲಿದೆ ಅಂತ ಹೆಂಗೆ ಗೊತ್ತಾಗಿದೆಯೂ ಅವರು ಕಂಪ್ಲೇಂಟ್ ಕೊಡಬೇಕು ರಿಜಿಸ್ಟರ್ ಆಗಬೇಕು ಅದು ಮುಂದುವರೆದಾಗ ಅದ್ರ ಬಗ್ಗೆ ಈ ಸದ್ಯನೇ ಹೇಳಿಕ್ಕೆ ಆಗುತ್ತೆ ಅವ್ರು ಮಾಡಿದಾರ ಅವ್ರು ಮಾಡ್ಯಾರ ಬೇರೆಯವರು ನಾವು ಮಾಡ್ಲಿಕ್ಕಾಗಲ್ಲ ಸರ್ಕಾರ ಇದೆ ಪೊಲೀಸ್ ಇನ್ವೆಸ್ಟಿಗೇಟ್ ಮಾಡಲಿ ಅಲ್ಲ ಆ ದೃಷ್ಟಿಟ್ಟು ಒಂದು ಅವ್ರು ಹೇಳಿಲ್ಲ ಅಷ್ಟಂತ ಅವ್ರು ಹೇಳಿದಾರ ಅಷ್ಟೇ

ಅದು ನೋಡ್ಬೇಕಾರೆ ಅವರು ವಿಲ್ ಪವರು ಅದ್ರ ಮ್ಯಾಗ ಡಿಪೆಂಡ್ ಅದು ವಿಲ್ ಪವರು ಎಕ್ಸ್ಪೀರಿಯನ್ಸು ಅವನ ಬದ್ಧತೆ ಮೇಲೆ ಅದು ಒಂದು ಆಯಾದಾಗ ಅಟ್ರಾಕ್ಟ್ ಆಗತ್ತೆ ಎರಡು ಸಲ ಆಗ್ತಿತ್ತು ಅನ್ನೋದು ಅವ್ನ ಕೆಪಾಸಿಟಿ ಮ್ಯಾಗ ಅವ್ನು ಗಟ್ಟಿದ್ದಂದ್ರೆ ಅದು ಆಗೋದಿಲ್ಲ ಸ್ವಲ್ಪ ವೀಕ್ನೆಸ್ ಇತ್ತಂದ್ರೆ ಏನು ಮಾಡೋದು ಅದು ಒಂದೇ ಸ್ಥಳಕ್ಕ ಮೊಬೈಲ್ ರಿಂಗ್ ಆಗಲಿಕ್ಕೆ ಚಲಾಗಿದ್ದೆ ಡಿಪೆಂಡ್ ಆಗ ಅವ್ನ ವಿಲ್ ಪವರು ಅವನ ಅನುಭವ ಅವ ಏನು ಮೊದಲು ಅವೇನು ಆಗ್ತಿತ್ತು ಅಂತ ಅವನ ಹೆದರಿಕೆತ್ತದ ಅವನು ಹತ್ ಸಲ ಹಾಯ ಅಂದ್ರು ಅವೇನು ಆ ಕಡೆ ತಿರುಗಿ ನೋಡುವಲ್ಲಾ ಏ ಸುಮಾರು ಜನ ಇರ್ತಾರ ಪಾಪ ಅವ್ರೇನು ಹಾಯ್ ಅನ್ನೋದೇ ಹಾಯ್ ಅಂತ ಏನ ಅವ್ರು ಯಾವ ದೃಷ್ಟಿ ಹಾಯ್ ಅನ್ನೋದು ಅವ್ರಿಗೆ ಗೊತ್ತಿರಾಕಿಲ್ಲ ಹಾಯ್ತಿ ನಮ್ಸಿಗ್ರೆ ನಮ್ಸಂತೆ ಹಂಗೆ ಯಾವುದ್ರಿ ಅದು ಕೋರ್ಟ್ ಸ್ಟೇ ಆಗಿದೆ ಅವರು ಯಥಾಸ್ಥಿತಿ ಮುಂದುವರಿತಾರೆ ಅಥವಾ ಆರೋಪ ಅಂತ ಹೇಳಲಿಕ್ಕಾಗಲ್ಲ ಇನ್ನೂ ಅಂತಿಮವಾಗಿ ಫೈನಲ್ ಡಿಸಿಷನ್ ಬರಬೇಕು ಬಂದಬೇಕು ಬನ್ನಿ ಈಗ ಅವ್ರ ಮೆಂಬರ್ ಅದು ಕಠಿಣ ಯಾವಾಗ ನಮ್ಮ ನಮ್ಮ ಚರ್ಚೆ ಎಕ್ಸ್ಪರ್ಟ್ ಮಾಡೋದು ಮಾಡಬೇಕು ಯಾರು ವಕೀಲ ಜೋಡಿ ಮಾಡಬೇಕು ಅವ್ರು ಮಾಡಿ ಕೊಡ್ಬೇಕಿದ್ದಾರೆ ಅವ್ರು ಸಲಹೆ ಮಾಡಿದ್ರೆ ನಾವೇ ದೂರ ಕೂಡ ಹೇಳಿದ್ವಿ ಫಸ್ಟ್ಗೆ ಅದು ಚರ್ಚೆ ಮಾಡಿ ಕೊಡ ಅಂತ ಹೇಳಿ ಕೊಟ್ಟಿದ್ದೀವಿ ನಾವು ಅವ್ರಿಗೆ ಮಂಡ್ಯನೇ ಬೆಂಗಳೂರಾಗ ಹೇಳಿದ್ದೆ ಮಾಡ್ಲಿಕ್ಕೆ ಏನ್ ತೊಂದರೆ ಇಲ್ಲ ಸರ್ಕಾರದಿಂದ ನಮ್ ಹೊತ್ತಿಂದ ಯಾರಿಗ್ ಡಿಸ್ಟರ್ಬ್ ಆಗಬಾರ್ದು ಶಾಲಾ ಕಾಲೇಜು ಆಸ್ಪತ್ರೆ ವ್ಯವಹಾರಕ್ಕೆ ವಹಿವಾಟಕ್ಕೆ ಪ್ರತಿಭಟನೆ ಮಾಡ್ಲಿಕ್ಕೆ ಅವ್ರಿಗೆ ಹಕ್ಕಿದೆ ಮಾಡುವಂಥದ್ದು ಸಕ್ಕಾ ಸಾರಿ ಮಾಡಿ ಇದೇನು ಹೊಸದಲ್ಲ ಕನ್ನಡ ಸಂಘಟನೆಗಳು ಮಾಡಿದ್ದಾವೆ ಸಕ್ಕತ್ಸ ಸಾರಿ ಮಾಡಲಿಕ್ಕೆ ನಮ್ದೇನು ಅಭ್ಯಂತರ ಏನಿಲ್ಲ ಅಂದರೆ ಬೇರೆಯವ್ರಿಗೆ ಇದೇ ಇದರಲ್ಲಿ ತೊಂದರೆ ಆಗಬಾರ್ದು ನಾವು ಈಗ ಅಪೀಲ್ ಮಾಡಿದ್ವಿ ಆ ರೀತಿ ಆದರೆ ಒಳ್ಳೆಯದು ಯಾವುದ್ರೆ ಅಲ್ಲ ನಿಷೇಧ ಮಾಡಲಿಕ್ಕೆ ಮಾಡೋದ್ರಿಂದ ಪರಿಹಾರ ಆಗೋಲ್ಲ ಏನು ಮಾಡೋರು ನೀವು ಈಗ ನಿಷೇಧ ಮಾಡ್ತಾರೆ ಓಕೆ ಅದನ್ನ ಮಾಡಲಿಕ್ಕೆ ಅಂತ ಸಾಕಷ್ಟು ಸಂಘಟನೆ ಮಾಡಿದೀ ಈಗ ಆರು ಬೇರೆ ಎಮ್ ಇ ಎಸ್ ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ಬರ್ತಾರ ಸ್ಟ್ರೈಕ್ ಮಾಡಾಕ ಅದಕ್ಕಿನ್ನ ಯಾವ್ದು ಲೇಬಲ್ ಅವಶ್ಯಕತೆ ಇಲ್ಲ ಅದು ಅದಿ ಅಧಿಕೃತವಾಗಿ ಎಲ್ಲಿದೆಯೋ ಅಂತ ನಮಗೂ ಗೊತ್ತಿಲ್ಲ ಅದು ಯಾವ ಆ್ಯಕ್ಟಿವಿಟೀಸ್ ಮಾಡ್ತಾರ ಅದೇನು ಚಾಲ್ತಿಯಲ್ಲಿದೆಯಾ ಎಮ್ ಇ ಎಸ್ ಅಂತ ಹೇಳ್ತೀವಿ ಹಿಂದೆ ಯಾವಾಗ ಒಂದ್ಸರಿ ರೇಷನ್ ಆಗಿರ್ಬೋದು ಅದು ಹಾಗೆ ಅಲ್ಲ ನಡಲೆ ಮತ್ತೆ ಮತ್ತು ಈಗ ಅದು ಇದ್ದಾಗ ಹೆಂಗೆ ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಬ್ಯಾನ್ ಮಾಡಿದ್ರೆ ಮತ್ತೆ ಬೇರೆ ಹೆಸರು ಮ್ಯಾಗ ಬರ್ಬೋದು ಅದು ಪರಿಹಾರ ಎಲ್ಲ ಆದಷ್ಟು ಸರ್ಕಾರಗಳು ಅದ್ರ ಬಗ್ಗೆ ಆಗದಂಗೆ ಕಾರ್ಯಕ್ರಮ ಹಾಕ್ಬೇಕು ಸೊ ಈಗ ಹಿಂದಿದ್ದಂಥ ಎಪ್ಪತ್ತು ವರ್ಷ ನಂತರ ಮೂವತ್ತು ವರ್ಷ ನಂತರ ಐವತ್ತು ವರ್ಷ ನಂತರ ಈಗ ನೋಡಿದ್ರೆ ಭಾಳ ವ್ಯತ್ಯಾಸ ಇದೆ ಆವಾಗಿನ ಕನ್ನಡ ಮರಾಠಿ ಘರ್ಷಣೆಗೆ ಇವತ್ತಿಗೆ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ಇರ್ಬೋದು ನಂಡಕ್ಕಲೆ ಹಿಂದಿಯನ್ನು ನೋಡಿದಾಗ ಸೊ ಅದಕ್ಕೆ ಸರ್ಕಾರಕ್ಕೆ ಹಲವಾರು ಕಾರ್ಯಕ್ರಮ ಯೋಜನೆಗಳ ಹಾಕೋ ಮುಖಾಂತರ ಸಂಪೂರ್ಣವಾಗಿ ನಿಯಂತ್ರಣ ಮಾಡೋದು ಒಳ್ಳೆಯ ದಾರಿ